ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ. ಹೂವು ನಕ್ಕಾಗ ತಾನೇ ಅಂದ ಇರುವುದು, ತುಂಬಿ ಬರುವುದು. ಚಂದ್ರ ನಕ್ಕಾಗ ತಾನೇ ಬೆಳಕು ಬರುವುದು, ಕಡಲು ಕುಣಿವುದು. ಸೂರ್ಯನಾಡೋ ಜಾರ ಆಟ ಬಾನು ನಗಲೆಂದೇ, ಬೀಸಗಾಳಿ ತೂಗೋ ಪೈರು ಭೂಮಿ ನಗಲೆಂದೇ, ದೇವರು ತಂದ ಸೃಷ್ಟಿಯ ಅಂದ ಎಲ್ಲರೂ ನಗಲೆಂದೇ. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಆಕಾಶದಾಚೆಯಲ್ಲೋ ದೇವರಿಲ್ಲವೋ.
ಅರವತ್ತು ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳನ್ನ ಆಚರಿಸ್ಕೊತಾ ಇದ್ದಾರೆ. ಇದು ವಿಜೃಂಭಣವಾಗಿ ಎಲ್ಲ ಕಾರ್ಯಕರ್ತರನ್ನ ಕರೆದು ಒಳ್ಳೆಯ ಅವ್ರಿಗೆ ಆರೋಗ್ಯ, ಐಶ್ವರ್ಯ, ಇನ್ನು ಮುಂದೆ ರಾಜಕೀಯದಲ್ಲಿ ಬೆಳೀಲಿ, ಸದಾ ಅವರ ಆಶೀರ್ವಾದ ನಮಗೆ ಬೇಕು, ನಮ್ಮ ಆಶೀರ್ವಾದ ಅಲ್ಲ, ಅವ್ರ ಆಶೀರ್ವಾದ ನಮಗೆ ಬೇಕು. ಹಾಗೆ ಚೆನ್ನಾಗಿ ಇನ್ನೂ ಆರೋಗ್ಯ ಬ ಕೊಟ್ಟು ದೇವರು ಚೆನ್ನಾಗಿ ಮಡಗಲಿ ಅಂತ ಈ ಸಮಯದಲ್ಲಿ ಕೇಳ್ಕೊತೀವಿ.
ನಾಯಕರಾದಂಥ ಮೊದಲಿಯಾರ್ ನಾರಾಯಣಸ್ವಾಮಿಯವರು ಇವತ್ತು ಅರವತ್ತನೇ ವರ್ಷದ ಹುಟ್ಟುಹಬ್ಬನ ಆಚರಿಸ್ಕೊಳ್ತಾ ಇದ್ದಾರೆ. ಅವ್ರಿಗೆ ದೇವರು ಆಯುಸ್ಸು, ಆರೋಗ್ಯ, ಇನ್ನಷ್ಟು ಅಧಿಕಾರ ಕೊಡಲಿ ಅಂತ ಈ ಮೂಲಕ ಕೇಳ್ಕೊಳ್ತಾ, ಯಾವುದೇ ಪಕ್ಷದಲ್ಲಿರಲಿ ನಾವೆಲ್ಲ ಅನ್ಯೋನ್ಯವಾಗಿ ಅವ್ರ ಜೊತೆಲಿ ಕೆಲಸ ಮಾಡ್ತಾ ಇದ್ವಿ. ನಮ್ಮ ಜೊತೆ ಇದ್ದಾಗ ಕೂಡ ಅನ್ಯೋನ್ಯವಾಗಿದ್ವಿ, ಈಗಲೂ ಕೂಡ ಅನ್ಯೋನ್ಯವಾಗಿದ್ದೀವಿ, ಮುಂದಕ್ಕೂ ಕೂಡ ಅವ್ರ ಜೊತೆ ಅನ್ಯೋನ್ಯವಾಗಿರ್ತೀವಿ. ಅವ್ರಿಗೆ ಇನ್ನಷ್ಟು ಅಧಿಕಾರ ಸಿಗಲಿ ಅಂತ ಈ ಮೂಲಕ ಕೇಳ್ಕೊತ ನಾವು ಮತ್ತೊಮ್ಮೆ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯ ತಿಳಿಸ್ತಾ ನನ್ನ ಮಾತು ಮುಗಿಸ್ತೇನೆ.
ಹುಟ್ಟುಹಬ್ಬದ ನಮ್ಮ ಶುಭಾಶಯಗಳು. ನಮ್ಮ ಮಗ ಸಾಕಿದ್ಗೆ ಸಾರ್ಥಕ. ಅವನೇ ವರ್ಷ ವರ್ಷ ಅವನೇ ಹುಟ್ಟುಹಬ್ಬ ಆಚರಣೆ ಮಾಡ್ತಾಯಿದ್ದಾನೆ. ಹಾಗೂ ಅವನನ್ನು ದೇವರು ನಾನು ಬೆಳೆದಂಗೆ ಅವನು ಬೆಳೀಲಿ, ಚೆನ್ನಾಗಿರಲಿ ಅಂತ ಅವನಿಗೆ ಇವತ್ತಿನ ದಿವಸ ನನ್ನ ಮಕ್ಕಳಿಗೆ, ನಮ್ಮ ಮೊಮ್ಮಕ್ಕಳಿಗೆ, ನಮ್ಮ ಧರ್ಮಪತ್ನಿಗೆ ಎಲ್ಲರ್ಗೂ ಇವತ್ತು ಹುಟ್ಟುಹಬ್ಬದ ಶುಭಾಶಯ. ದೇವರು ಎಲ್ಲರಿಗೂ ಐಶ್ವರ್ಯ ಆಗ ಆರೋಗ್ಯ ಎಲ್ಲ ಕೊಡಲಿ.
ಅಲ್ಲ ಸರ್, ಈಗ
ಆಮೇಲೆ ಎಲ್ಲ ನಮ್ಮ ಆನೇಕಲ್ ತಾಲೂಕಿನ ಎಲ್ಲ ಕಾರ್ಯಕರ್ತರಿಗೆ, ಎಲ್ಲ ಲೀಡರ್ಸ್ಗೆ ಇವತ್ತು ದೇವರು ಎಲ್ಲ ಐಶ್ವರ್ಯ ಆರೋಗ್ಯ ಚೆನ್ನಾಗಿ ಕೊಡಲಿ, ಕಾಪಾಡಲಿ, ಉತ್ತಮ ಮಳೆ ಬೆಳೆ ಬರಲಿ, ರೈತರು ಎಲ್ಲ ಅನುಕೂಲವಾಗಿರಲಿ, ಚೆನ್ನಾಗಿದ್ದರೆ ನಾವು ಚೆನ್ನಾಗಿದ್ದಂಗೆ, ದೇಶವೂ ಚೆನ್ನಾಗಿದ್ದಂಗೆ ಅಂತ ಇವತ್ತಿನ ದಿವಸ ನಾನು ಈ ಕಾರ್ಯಕ್ರಮಕ್ಕೆ ನೀವು ಮಾಧ್ಯಮದವರೆಲ್ಲ ಬಂದು ನಮಗೆ ಸಹಕಾರ ಮಾಡಿದ್ಗೆ ನಿಮ್ಗೆಲ್ಲರ್ಗೂ ನಂದು ನಮ್ಮ ನಿಮ್ಮ ಮನೆ ದೇವ್ರ ಪ ಪೂರ್ವಕವಾಗಿ ದೇವ್ರು ನಿಮ್ಮನ್ನೆಲ್ಲ ಐಶ್ವರ್ಯ ಆರೋಗ್ಯ ಚೆನ್ನಾಗಿರಲಿ, ನೀವು ಚೆನ್ನಾಗಿದೆ ನಾವು ಚೆನ್ನಾಗಿದ್ದಂಗೆ, ನೀವೇ ನಮ್ಮನ್ನೆಲ್ಲ ಬೆಳೆಸೋದು, ನೀವು ಚೆನ್ನಾಗಿದೆ ನಾವು ಚೆನ್ನಾಗಿದ್ದಂಗೆ ಅಂತ ಇವತ್ತಿನ ದಿವಸ ಮಾತಾಡ್ತೀನಿ.
ಸರ್, ನಾರಾಯಣ ಸ್ವಾಮಿ ಅಂದ್ರೆ ಯುವಕರು ಸ್ಫೂರ್ತಿ ಅಂತಾರೆ ಸರ್. ಆಮೇಲೆ ಎಲ್ಲ ಪಕ್ಷದ ಜೊತೆ ಚೆನ್ನಾಗಿದ್ದಾರೆ, ಹೇಗೆ ಸಾಧ್ಯ ಸರ್ ಅದು?
ಏನಂದರೆ ಇವಾಗ ಸೆಂಟ್ರಲಲ್ಲಿ ಸ್ಟೇಟಲ್ಲಿ ನಾವು ಬಿ ಜೆ ಪಿ ಕಾಂಗ್ರೆಸ್ ಅಂತೀರಿ, ಜೆ ಡಿ ಎಸ್ ಅಂತೀರಿ, ಎಲ್ಲ ಒಂದೇ ಅವರು. ನಾವು ಅದನ್ನು ನೋಡಿಕೊಂಡು ಕಲ್ತ್ಕೊಬೇಕು. ನಾವು ಅದೇ ಥರನೇ ಎಲ್ಲರನ್ನು ವಿಶ್ವಾಸಕ್ಕೆ ತಗೊಂಡು ಇರಬೇಕು. ಮೂರು ಬಾರಿ ನಮ್ಮ ಡಿ ಕೆ ಸುರೇಶ್ ಅಣ್ಣ ಗೆದ್ದಿದ್ರು. ಈ ಬಾರಿ ಏನೋ ಜನ ಸ್ವಲ್ಪ ತಿರಸ್ಕರಿಸಿದ್ದಾರೆ. ಇವತ್ತಿನ ದಿವಸ ಡಾಕ್ಟ್ರು ಅವರು ಒಳ್ಳೆಯವರೇ, ಏನೋ ಜನ ಬದಲಾವಣೆ ಮಾಡಬೇಕಂದ್ರೆ ಒಂದ್ಸಲ ಬದಲಾವಣೆ ಮಾಡಿದ್ದಾರೆ. ಸರಿ, ನಮ್ಮದು ಬಿ ಜೆ ಪಿಯಲ್ಲಿ ಈ ಕಾಂಗ್ರೆಸ್ಸಲ್ಲಿ ಒಂದು ಸೀಟಿತ್ತು, ಈ ಬಾರಿ ಒಂಬತ್ತು ಸೀಟಿದೆ. ಆಮೇಲೆ ಸೆಂಟ್ರಲಲ್ಲಿ ಇವತ್ತು ಸಮ್ಮಿಶ್ರ ಸರ್ಕಾರ ಮಾಡೋವಂಥ ಪರಿಸ್ಥಿತಿ ಬಂದಿದೆ. ನೂರ ಇನ್ನೂರ ನಲ್ವತ್ತು ಸೀಟು ಬಂದಿದೆ. ಅದರಿಂದ ಏನು ಮಾಡೋಕ್ಕಾಗೋದಿಲ್ಲಲ್ಲ, ರಾಜಕೀಯ ಸಾಮಾನ್ಯ. ಇವತ್ತು ಸೊ ಯಾರು ಗೆಲ್ತಾರೋ ಯಾರು ಸೋಲ್ತಾರೋ ಅಂತ ಯಾರು ಕಂಡುಹಿಡಿಯೋಕ್ಕಾಗೋದಿಲ್ಲ. ಈ ಥರ ನಮ್ಮ ಡಿ ಕೆ ಸುರೇಶ್ ಅವರು ಸೋಲ್ತಾರೆ, ಈ ಥರ ಆಗ್ತೈತೆ ಅಂದ್ಬಿಟ್ಟು ಯಾರೂ ನಮ್ಮ ತಾಲೂಕಲ್ಲಿ ಯಾರೂ ಹೀಗೆ ಮಾಡಿರಲಿಲ್ಲ. ಅದು ಏನೋ ಅನ್ನ ಅನ್ನಿಸ್ಬಿಟ್ಟವಾಗೆ ಅವರು ಡಾಕ್ಟ್ರು ಒಳ್ಳೆಯವರು, ಒಂದು ಸಲ ಬದಲಾವಣೆ ಮಾಡಬೇಕಂತ ಜನ ಬದಲಾವಣೆ ಮಾಡಿ ಓಟ್ ಕೊಟ್ಟಿದ್ದಾರೆ. ಅವರು ಐದು ವರ್ಷ ಸಂಪೂರ್ಣ ಕೆಲಸ ಮಾಡಲಿ, ನಮಗೂ ಆತ್ಮಪೂರ್ತಿ ಸಂತೋಷ ಇದೆ. ಆಮೇಲೆ ನಮ್ಮ ಡಿ ಕೆ ಸುರೇಶು ಅವರು ಬಂಡೆ ಬಂಡೆನೇ, ಅವರು ಮ ಯಾರೋ ಹೇಳಿದ್ದಾರೆ ಬಂಡೇನೆ, ಅವರು ಮರಳಂತೂ ಆಗೋದಿಲ್ಲ, ಬಂಡೆ ಬಂಡೆನೇ. ಆಮೇಲೆ ಅವರು ಸೋತ್ರೆ ಕೂಡ ಅವ್ರು ಸೋತಂಗಿಲ್ಲ. ಏನೋ ಬಾರಿ ಒಂದು ಐದು ವರ್ಷ ಅವ್ರಿಗೆ ಜನ ಫ್ರೀ ಕೊಟ್ಟಿದ್ದಾರೆ. ಅವರು ಒಂದು ಐದು ವರ್ಷ ವಿಶ್ರಾಂತಿ ತಗೊತಾರೆ. ಮುಂದಿನ ದಿನದಲ್ಲಿ ಬೆಳವಣಿಗೆ ಆಗುತ್ತೆ, ಎಲ್ಲಿ ಏನು ನಮ್ಗೆ ಎಡವಿರ್ದಿಲ್ಲ ಅಂತ ಅವರು ಯೋಚನೆ ಮಾಡಿ ಎಲ್ಲ ಸರ್ವೆ ಮಾಡ್ಕೊತಾರೆ. ಆಮೇಲೆ ರಾಜಕೀಯದಲ್ಲಿ ಇನ್ನು ಮುಂದಕ್ಕೆಲ್ಲ ಇನ್ನಷ್ಟು ಬೆಳವಣಿಗೆ ಆಗೇ ಆಗುತ್ತೆ. ಆಮೇಲೆ ಮುಂದಿನ ದಿನದಲ್ಲಿ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಎಲ್ಲ ಅದು ಬರುತ್ತೆ. ಆಮೇಲೆ ಬಿ ಬಿ ಎಂ ಪಿ ಎಲ್ಲ ಬರುತ್ತೆ. ನಾವೇ ಸ್ವಲ್ಪ ಬರ್ತಿ ಗೆಲ್ಲುವಂಥ ವಿಶ್ವಾಸ ಇದೆ. ಆಮೇಲೆ ನಮ್ಮ ದೊಮ್ಮಸಂದ್ರದಲ್ಲಿ ಎಮ್ ಎಲ್ ಎ ಎಲೆಕ್ಷನ್ಗೆ ಸಾವಿರದ ಮುನ್ನೂರು ಓಟ್ ಲೀಡ್ ಕೊಟ್ಟಿದ್ದು ದೊಮ್ಮಸಂದ್ರದಲ್ಲಿ. ಈ ಬಾರಿ ಎರಡು ಸಾವಿರ ಓಟು ಬಿ ಜೆ ಪಿಗೆ ಲೀಡ್ ಕೊಟ್ಟಿದ್ದಾರೆ. ಅದು ಜನ ತೀರ್ಮಾನ ಮಾಡಿರೋದು. ನಾವು ಯಾರನ್ನೂ ದೂಷಣೆ ಮಾಡೋಂಗಿಲ್ಲ, ಯಾರನ್ನೂ ಟೀಕೆ ಮಾಡೋಂಗಿಲ್ಲ. ಅಲ್ಲ, ನಮ್ಮ ದೊಮ್ಮಸಂದ್ರದಲ್ಲಿ ವೋಟರ್ಸು, ನಾಗರಿಕರು ಎಲ್ಲ ಬುದ್ಧಿವಂತರಿದ್ದಾರೆ. ಏನೋ ಡಾಕ್ಟ್ರಿಗೆ ಒಂದ್ಸಲ ಅವಕಾಶ ಕೊಡೋಂತ ಕೊಟ್ಟಿದ್ದಾರೆ. ದೇವರು ಎಲ್ಲರಿಗೂ ಐಶ್ವರ್ಯ ಆರೋಗ್ಯ ಚೆನ್ನಾಗಿ ಕೊಡಲಿ. ಅವರು ಡಾಕ್ಟ್ರು ನಮ್ಮ ಐದು ವರ್ಷ ಅವರು ಅಭಿವೃದ್ಧಿ ಮಾಡಲಿ, ಕೆಲಸ ಮಾಡಲಿ, ನಮ್ಮದು ಅವ್ರಿಗೆ ಸಂತೋಷ. ಅವ್ರಿಗೆ ಇವತ್ತಿನ ದಿವಸ ನಾನು ಹುಟ್ಟುಹಬ್ಬದ ದಿವಸದಿಂದ ನಮ್ಮ ಏನು ಇವಾಗ ಗೆದ್ದಿದ್ದಾರೆ ಅವ್ರಿಗೂ ಈ ಸಂದರ್ಭದಲ್ಲಿ ದೇವರು ಅವ್ರಿಗೆ ಒಳ್ಳೇದು ಮಾಡಲಿ ಅಂತ ನಾನು ನನ್ನ ಹುಟ್ಟುಹಬ್ಬದ ದಿವಸ ಅವ್ರಿಗೆ ಶುಭಾಶಯ ಕೋರಿದ್ದೀನಿ.
ಭಾಗದ ಹಿರಿಯ ಮುಖಂಡರು, ಕಾಂಗ್ರೆಸ್ ಮುಖಂಡರು ಆದಂಥ ನಮ್ಮ ನಾರಾಯಣ ಸಾಮಣ್ಣವರಿಗೆ ಅರವತ್ತು ವರ್ಷದ ಅರವತ್ತನೇ ವರ್ಷದ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಆ ಶುಭ ಈ ಶುಭ ಸಂದರ್ಭದಲ್ಲಿ ಆ ದೇವರು ಆಯುರಾರೋಗ್ಯ ಕೊಟ್ಟು ಇನ್ನೂ ಹೆಚ್ಚಿನ ರೀತಿ ಸಮಾಜ ಸೇವೆ ಮಾಡಲಿ. ಅದೇ ರೀತಿ ಅವರು ಅವರಿಗೆ ದೇವರು ಆಯುಷ್ ಐಶ್ವರ್ಯ ಕೊಟ್ಟು ಇನ್ನೂ ಅವರು ಇನ್ನೂ ಜನಸೇವೆ ಮಾಡಲಿ ಅಂತ ದೇವರಲ್ಲಿ ಕೇಳ್ತಾ, ಅವರು ಈಗ ನಮ್ಮ ದೊಮ್ಮಸಂದ್ರ ಭಾಗದ ಒಬ್ಬ ಪ್ರಭಾವಿ ಕಾಂಗ್ರೆಸ್ ಮುಖಂಡರಾಗಿದ್ದಾರೆ, ಸಮಾಜ ಸೇವಕರಾಗಿದ್ದಾರೆ. ಅದೇ ರೀತಿ ಮತ್ತೊಮ್ಮೆ ಆ ದೇವರು ಅವ್ರಿಗೆ ಆಯುಷ್ ಆಯುರ ಆರೋಗ್ಯ ಕೊಟ್ಟು ಇನ್ನೂ ಹೆಚ್ಚಿನ ಜನಸೇವೆ ಮಾಡಲಿ ಅಂತ ದೇವರಲ್ಲಿ ಕೇಳ್ಕೊಳ್ತೀನಿ.
ನಮ್ಮ ನಾರಾಯಣ ಸ್ವಾಮಿ ಅವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಏನು ಇಡೀ ಸರ್ಜಾಪುರ ಹೋಬಳಿನೇ ಅನ್ನೋದೇನಿಲ್ಲ, ಇಡೀ ಸ್ಟೇಟ್ ಲೆವೆಲಲ್ಲಿ ಆತನಿಗೆ ಗೌರವ ಇದೆ, ಬೆಲೆ ಇದೆ. ಮತ್ತು ಒಳ್ಳೆ ಕಾರ್ಯಕರ್ತನಂಗೆ ದುಡಿತಾ ಇದ್ದಾರೆ ಮುಖಂಡರಾದ್ರೂ ಅಷ್ಟು ಇಡೀ ದೊಮ್ಮಸಂದ್ರದಲ್ಲಿ ಒಳ್ಳೆ ಹೆಸರು ಪಡ್ಕೊಂಡಿದ್ದಾರೆ. ಬಡಬಗ್ಗರಿಗೆ ಒಳ್ಳೆ ಸೇವೆ ಮಾಡ್ತಾರೆ. ಅವ್ರಿಗೇನು ಕುಂದು ಕೊರತೆ ಏನಿದೆ ಎಲ್ಲನೂ ಬಗೆಹರಿಸ್ತಾರೆ. ಏನು ಈ ಸಂದರ್ಭದಲ್ಲಿ ಅವ್ರಿಗೆ ನಾನು ಹೇಳ್ತೀನಿ ಅಂತಂದರೆ, ಏನು ನಮ್ಮ ಪಾರ್ಟಿಯಿಂದ ಇನ್ನೂ ಹೆಚ್ಚಿಗೆ ಅವ್ರಿಗೆ ಬೆಂಬಲ ಕೊಟ್ಟು ನಮ್ಮ ತಾಲೂಕಲ್ಲ ಮ ಡಿಸ್ಟಿಕ್ಕಲ್ಲಿ ಅವ್ರಿಗೆ ದೊಡ್ಡ ಪೋಸ್ಟ್ ಕೊಡಬೇಕು. ನಮ್ಮ ಶಾಸಕರಾದ ಶಿವಣ್ಣವರು ಅಷ್ಟೇ, ಡಿ ಕೆ ಸುರೇಶಣ್ಣವರು ಅಷ್ಟೇ, ನಮ್ಮ ಮುಖಂಡರು ಎಲ್ಲರೂ ಸೇರಿ ಆತನಿಗೆ ದೊಡ್ಡ ಒಂದು ಪದವಿ ಕೊಡಬೇಕು ಅಂತ ಅಂದ್ಬಿಟ್ಟು ಈ ಸಂದರ್ಭದಲ್ಲಿ ಆರು ಹುಟ್ಟುಹಬ್ಬದ ಸಂದರ್ಭದಲ್ಲಿ ನಾನು ಕೇಳ್ಕೊತಾ ಇದ್ದೀನಿ. ಇದೇ ಮತ್ತೊಮ್ಮೆ ನಾನು ಈ ದೊಮ್ಮಸಂದ್ರದ ಮುಖಂಡರ ಪರವಾಗಿ, ಕಾರ್ಯಕರ್ತರ ಪರವಾಗಿ, ಇಡೀ ನಮ್ಮ ತಾಲೂಕು ಕಾರ್ಯಕರ್ತರು ಮುಖಂಡರ ಪರವಾಗಿ ನಮ್ಮ ನಾರಾಯಣ ಸ್ವಾಮಿ ಅವರಿಗೆ ನಾನು ಅನಂತ ಅನಂತ ಹುಟ್ಟುಹಬ್ಬದ ಧನ್ಯವಾದಗಳನ್ನು ಕೊಡ್ತೀನಿ. ಜೈ ಹಿಂದ್, ಜೈ ಕನ್ನಡ.
ಬೆಂಗಳೂರು ನಗರ ಜಿಲ್ಲೆ ಹಿಂದುಳಿದ ವರ್ಗಗಳ ಜಿಲ್ಲಾ ಉಪಾಧ್ಯಕ್ಷರಾದ ಶ್ರೀ ನಾರಾಯಣ ಸ್ವಾಮಿ ಮೊದಲಿಯಾರಣ್ಣವ್ರಿಗೆ ನಮ್ಮ ದೊಮ್ಮಸಂದ್ರ ಗ್ರಾಮ ಬ್ಲಾಕ್ ಕಾಂಗ್ರೆಸ್ ಸಮಿತಿಯಿಂದ ಹುಟ್ಟುಹಬ್ಬದ ಶುಭಾಶಯಗಳನ್ನು ನಮ್ಮ ದೊಮ್ಮಸಂದ್ರ ಗ್ರಾಮದ ಪರವಾಗಿ ಕೋರಿಕೊಳ್ತೇವೆ. ಅವರು ತುಂಬ ವರ್ಷಗಳಿಂದ ಅನೇಕ ಜನಪರ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಬಂದಿದ್ದಾರೆ. ಕೋವಿಡ್ ಟೈಮಲ್ಲಿ ತುಂಬ ಜನಕ್ಕೆ ಹೆಲ್ಪ್ ಮಾಡಿದ್ದಾರೆ. ಮತ್ತು ಅವ್ರದ್ದೇ ಆದಂಥ ಒಂದು ಇದರಲ್ಲಿ ತುಂಬ ಜನಕ್ಕೆ, ತುಂಬ ಬಡವ್ರಿಗೆಲ್ಲ ತುಂಬ ಕೆಲಸಗಳನ್ನ, ಒಳ್ಳೆ ಕೆಲಸಗಳನ್ನ ಮಾಡ್ಕೊಬಂದಿದ್ದಾರೆ. ಅವ್ರಿಗೆ ಭಗವಂತನು ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಇನ್ನಷ್ಟು ಜನಸೇವೆ ಮಾಡಲಿ ಅಂದ್ಬಿಟ್ಟು ಈ ಒಂದು ಮಾಧ್ಯಮದ ಮುಖಾಂತರ ಅವ್ರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳ್ತೀನಿ. ಧನ್ಯವಾದ.